ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವೊಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಇವತ್ತು ಬಂದು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಂತಂದ್ರೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗಿನ ವಾತಾವರಣದಲ್ಲಿ ಮಕ್ಕಳಿಗೆ ತುಂಬ ಹುಷಾರಿಲ್ದಂಗೆ ಆಗ್ತಾಯಿದೆ. ಆಮೇಲೆ ತಾಯಂದರು ತುಂಬ ಹೆದ್ರ್ಕೊತಾರೆ, ನಮಗಿರೋರು ಒಬ್ಬರೊಬ್ಬರೇ ಮಕ್ಕಳು, ಬಟ್ ಏನು ಮಾಡೋದು ಎತ್ತ ಮಾಡೋದು ಗೊತ್ತಾಗ್ತಾ ಇರಲ್ಲ. ನಾವು ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೆಲವೊಂದು ಟೈಮಲ್ಲಿ ಹುಷಾರೇ ಆಗ್ತಾಯಿಲ್ಲ ಅಂತ ಕೆಲವೊಬ್ರು ಹೇಳ್ತಾ ಇರ್ತಾರೆ. ಆಮೇಲೆ ಕೆಲವೊಬ್ರು ಹೇಳೋದೇನು ಅಂದರೆ, ನಮ್ಮ ಮನೇಲಿ ವಯಸ್ಸಾದಂಥ ಅತ್ತೆ ಮಾವ ಇರ್ತಾರೆ, ಅವರು ಆವಾಗಿನ ಕಾಲದಲ್ಲಿ ತುಂಬ ಚೆನ್ನಾಗಿ ಓಡಾಡಿಕೊಂಡು ಖುಷಿ ಖುಷಿಯಾಗಿದ್ದರು. ಆದರೆ ಇವಾಗ ವಯಸ್ಸಾಗಿರೋ ಕಾಲದಲ್ಲಿ ಅವರೆಲ್ಲೂ ಆಚೆ ಹೋಗ್ತಾ ಇರಲ್ಲ. ಬಟ್ ಆದರೆ ಅವ್ರ ಆರೋಗ್ಯ ಸಮಸ್ಯೆ ನಾವು ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಅವರು ನಿಗಾ ವಹಿಸ್ತಾ ಇಲ್ಲ. ಅಂದರೆ ಅವ್ರಿಗೆ ಆರೋಗ್ಯ ಅನ್ನೋದು ಸರಿ ಹೋಗ್ತಾ ಇಲ್ಲ, ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ನಮ್ಮ ಮನೇಲಿ ಎಷ್ಟು ನನಗೂ ಸಹ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಕೆಲಸ ಮಾಡ್ತಾ ಇರ್ತೀನಿ, ಆದ್ರೂ ನನಗೆ ಪದೇ ಪದೇ ಆರೋಗ್ಯ ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ. ಮತ್ತು ನಮ್ಮ ಮನೇಲಿ ನಾನು ಬೆಳಗ್ಗೆ ಎಲ್ಲ ಚೆನ್ನಾಗಿರ್ತೀನಿ, ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಕೆಲಸ ಮಾಡಿದ ಬಂದ ನಂತರ ನನಗೆ ಆರೋಗ್ಯ ಸಮಸ್ಯೆಗಳು ಮನೆಗೆ ಹೋಗ್ತಿದ್ದಂಗೆ ಸಮಸ್ಯೆಗಳು ಸ್ಟಾರ್ಟ್ ಆಗ್ತಾಯಿದೆ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಯಜಮಾನ್ರು ಅಷ್ಟೇ, ಆಫೀಸಲ್ಲೆಲ್ಲ ತುಂಬ ಚೆನ್ನಾಗಿರ್ತಾರೆ. ಆದರೆ ಇನ್ನೇನು ಆಫ್ ಆಫೀಸಿಂದ ಮನೆಗೆ ಬರಬೇಕು ಅನ್ನೋಷ್ಟರಲ್ಲಿ ಅವ್ರಿಗೇನಾದರೂ ಒಂದೊಂದು ಬೆನ್ನು ನೋವು, ಜ್ವರ ಆ ಥರದ್ದೆಲ್ಲ ಕಾಣಿಸ್ಕೊತಾ ಇದೆ ಅಂತ ಕೆಲವೊಬ್ರು ಹೇಳ್ತಾ ಇರ್ತಾರೆ. ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಸುಮಾರು ಜನ ಸುಮಾರು ರೀತಿಲಿ ಹೇಳ್ತಾ ಇರ್ತಾರೆ. ಆ ರೀತಿ ಆಗ್ತಾ ಇದೆ, ಪದೇ ಪದೇ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ ಅಂದರೆ ನಿಮ್ಮ ಸುತ್ತಮುತ್ತ ಏನಾದ್ರೂ ನೆಗೆಟಿವಿಟಿ ಅನ್ನೋದು, ಮಾಟ ಮಂತ್ರಗಳೇನಾದರೂ ದೋಷಗಳಿಂದ ಆ ರೀತಿ ಬರ್ತಾ ಇದ್ದರೆ, ಅಥವಾ ನಿಮ್ಮ ಜೊತೆ ಇದ್ಕೊಂಡೆ ನಿಮಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿ ನಿಮ್ಮ ಮನೆ ಸುತ್ತಮುತ್ತ ಏನಾದರೂ ನಿಂಬೆಹಣ್ಣು ಅಥವಾ ತಗಡು ಅದು ಇದು ಮಾಡಿಸಿ ಊರಿಸಿದ್ರೆ, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಶತ್ರುಗಳು ನಿಮಗೆ ಗೊತ್ತಿಲ್ಲದಂಗೆ ಯಾವುದೋ ದೇವಸ್ಥಾನಗಳಿಗೆ ಹೋಗಿ ಮಾಟ ಮಂತ್ರಗಳೆಲ್ಲ ಮಾಡಿಸಿ ಅವ್ರ ಜೀವನ ಹಾಳಾಗಲಿ ಅಂತ ಏನಾದರೂ ಮಾಡಿಸಿ ಅದು ನಿಮಗೆ ಆರೋಗ್ಯ ಸಮಸ್ಯೆಗಳನ್ನು ಸಹ ಕೊಡ್ತಾ ಇರ್ಬೋದು. ಅದು ಈ ರೀತಿ ಇದೇ ಒಂದು ಕಾರಣಕ್ಕೇ ಆರೋಗ್ಯ ಸಮಸ್ಯೆ ಕೊಡ್ತಾ ಇದೆ ಅಂತ ನನಗೆ ಹೇಳೋಕ್ಕಾಗಲ್ಲ. ಆದರೆ ಆ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೊಬೋದು ಅಂತಂದರೆ, ನೋಡಿ ಇವಾಗ ಪುಷ್ಯ ಮಾಸ ಸ್ಟಾರ್ಟ್ ಆಗಿದೆ. ಈ ಪುಷ್ಯ ಮಾಸದಲ್ಲಿ ನಾವು ಯಾವುದೇ ಒಂದು ಪೂಜಾ ಅನುಷ್ಠಾನ ಇರ್ಬೋದು ಅಥವಾ ಮಂತ್ರ ಪಠಣೆ ಮಾಡೋದ್ರಿಂದ ಅದು ಬೇಗ ನಮಗೆ ಕಾರ್ಯಸಿದ್ಧಿ ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಯಾರಿಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಅನ್ನೋದು ಖಂಡಿತವಾಗ್ಲೂ ಇದೆ ಅಂತ ಅನ್ನೋರು ನಾನು ಹೇಳ್ಕೊಡೋ ಅಂಥದ್ದು ಈ ಎರಡು ಮಂತ್ರನ ನೀವು ಖಂಡಿತವಾಗ್ಲೂ ನೀವು ದಿನ ಪಠಿಸ್ತಾ ಬನ್ನಿ. ನಿಮ್ಮ ಕೈಯಲ್ಲಿ ಅಕಸ್ಮಾತು ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಮಾವಂಗೆ ಅದನ್ನು ಓದೋಕ್ಕೆ ಬರಲಿಲ್ಲ ಅಂದರೆ ನೀವು ಅವರು ಕೂತಿರೋ ಅಂಥ ಸ್ಥಳದಲ್ಲಿ ಕೂತ್ಕೊಂಡು ನೀವೇ ಅವರು ಕೇಳಿಸ್ಕೊಳ್ಳೋ ರೀತಿ ಒಂದು ನೂರ ಎಂಟು ಸರಿ ನೀವು ಅವರು ಕಿವಿಯಾರ ಕೇಳಿಸ್ಕೊಬೇಕು. ಆ ರೀತಿ ಕೇಳಿಸ್ಕೊಳ್ಳೋ ಥರ ನೀವು ಈ ಮಂತ್ರನ ಹೇಳೋದ್ರಿಂದ ಅವ್ರಿಗೆ ಕೇಳೋದ್ರಿಂದನೂ ಸಹ ಆರೋಗ್ಯ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾಕಂದರೆ ನೋಡಿ, ಈ ಕಲಿಯುಗದಲ್ಲಿ ನಮಗೆ ಆಂಜನೇಯ ಅಂತ ಅನ್ನೋರು ಸಂಜೀವಿನಿ ಪರ್ವತನ ತಂದು ಲಕ್ಷ್ಮಣನ ಯಾವ ರೀತಿ ಉಳಿಸುತ್ತಾರೋ ಅದೇ ರೀತಿ ನಮಗೆ ಬರೀ ಇದು ಮಂತ್ರ ಅಂತ ನಾವು ಮಂತ್ರದ ಥರನೇ ನೋಡಿದ್ರೆ ಅದೇನು ಕೆಲಸ ಮಾಡಲ್ಲ. ನಿಜವಾಗ್ಲೂ ನಂಬಿಕೆಯಿಂದ ನಾವು ಶ್ರೀರಾಮನಿಗೆ ಯಾವ ರೀತಿ ಒಲಿಸ್ಕೊಂಡ್ರು ಆಂಜನೇಯ ಅವರು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ನಾವು ಈ ಆಂಜನೇಯನ ಮಂತ್ರಗಳನ್ನ ನಾವು ಭಕ್ತಿಪೂರ್ವಕವಾಗಿ ಹೇಳಿದ್ದೇ ಆದರೆ ಅಥವಾ ಕೇಳಿಸ್ಕೊಂಡಿದ್ದೇ ಆದರೆ ಖಂಡಿತವಾಗ್ಲೂ ಇದು ಸಿದ್ಧಿ ಮಾಡುತ್ತೆ. ಅದರಲ್ಲೂ ನೀವು ಏನು ಮಾಡಬೇಕು ಅಂದರೆ, ನಾಳೆ ನೀವು ಪುಷ್ಯಮಾಸ ಇರೋದ್ರಿಂದ ಎಲ್ಲಾದ್ರೂ ನೀವು ಆಂಜನೇಯನ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಹೋಗೇ ಹೋಗ್ತೀರಾ. ಆ ಹೋಗೋ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ, ಸ್ವಲ್ಪ ಮನೆಗೆ ಇನ್ನೇನು ನಾಳೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ನೀವು ಏನು ಮಾಡಬೇಕು ಅಂತ ಅಂದರೆ, ತುಳಸಿನ ನೀವು ತೊಗೊಬೇಕಾಗುತ್ತೆ. ತುಳಸಿನ ನೀವು ತಗೊಂಡು ಈ ಮಂತ್ರನ ನೀವು ಒಂದು ನೂರ ಎಂಟು ಸರಿ ನೀವು ಹೇಳ್ಬಿಟ್ಟು ಇದನ್ನು ನೀವು ತಗೊಂಡೋಗಿ ಆಂಜನೇಯನ ದೇವಸ್ಥಾನದಲ್ಲಿ ನೀವು ಹಾಕ್ಸೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಆರೋಗ್ಯ ಸಮಸ್ಯೆ ಎಂಥದ್ದೇ ಇರಲಿ ಅದು ಪರಿಹಾರ ಆಗುತ್ತೆ. ಅಕಸ್ಮಾತ್ ನಮಗೆ ತುಳಸಿ ಸಿಗ್ತಾ ಇಲ್ಲ ಅಂತ ಅಂದರೆ ನಿಮ್ಮ ಮನೇಲಿ ಏನಾದರೂ ವೀಳ್ಯದೆಲೆ ಹಾರ ಇದ್ದರೆ ಅದನ್ನು ಸಹ ನೀವು ಪಟ್ಟಿಸ್ಬಿಟ್ಟು ನೀವು ಇದನ್ನು ತಗೊಂಡೋಗಿ ಆಂಜನೇಯನಿಗೆ ಕೊಡೋದ್ರಿಂದ ಆರೋಗ್ಯ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದರಲ್ಲೂ ನಿಮಗೆ ಇನ್ನೂ ಆರೋಗ್ಯ ಸಮಸ್ಯೆ ಹೆಚ್ಚು ಕಾಡ್ತಾ ಇದೆ, ನಾವು ಏನು ಮಾಡಿದ್ರೂ ವಾಸಿನೇ ಆಗ್ತಾ ಇಲ್ಲ ಅಂತ ಹೆದ್ರ್ಕೊಂತ ಇದ್ದರೆ ಅಥವಾ ಭಯ ಆಗ್ತಾ ಇದೆ ಅಂತ ಅನ್ನೋರು ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ನಾಳೆ ಎಲ್ಲೆಲ್ಲಿ ಕೋತಿಗಳಿರುತ್ತೋ, ಅಂದರೆ ನಾಳೆ ಅಂದರೆ ನಾಳೆ ಒಂದೇ ದಿನ ಅಲ್ಲ, ಯಾವತ್ತಾದರೂ ಅಷ್ಟೇ ನೀವು ಶನಿವಾರ ಮತ್ತು ಮಂಗಳವಾರ ಟೈಮ್ಗಳಲ್ಲಿ ಎಲ್ಲಿ ಕೋತಿಗಳಿರುತ್ತೋ ಅಲ್ಲಿಗೆ ನೀವು ಹೋಗ್ಬಿಟ್ಟು ನೀವು ಸ್ವಲ್ಪ ನೀವು ಕಡಲೆಕಾಯಿ ಇರುತ್ತಲ್ಲ ಅದನ್ನು ಖಂಡಿತವಾಗ್ಲೂ ಹಂಚಿ, ಮತ್ತು ಸೌತೆಕಾಯಿ ಇರುತ್ತಲ್ಲ ಅದನ್ನು ಹಂಚಿ, ಅಥವಾ ಬಾಳೆಹಣ್ಣು ಇರುತ್ತೆ ಬಾಳೆಹಣ್ಣು ಹಂಚಿ. ಆಮೇಲೆ ನಿಮಗೆ ಸಾಧ್ಯವಾದರೆ ನಿಮ್ಮ ಮನೇಲಿ ನಮಗೆ ಕೊಡೋ ಶಕ್ತಿ ಇದೆ ಅಂತ ಅನಿಸಿದ್ರೆ ನೀವು ಸಾಧ್ಯವಾದಷ್ಟು ಸಿಹಿ ಹೋಳಿಗೆನ ನೀವು ಹಂಚಿ ಕೋತಿಗಳಿಗೆ, ನೀವು ಮೊಸರನ್ನ ಹಂಚಿ. ಈ ರೀತಿ ನೀವು ಹಂಚೋದ್ರಿಂದ, ನೀವು ಈ ರೀತಿ ವಸ್ತುಗಳನ್ನ ನೀವು ಕೋತಿಗಳಿಗೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಸಮಸ್ಯೆಗಳಲ್ಲಿ ಯಾವುದೇ ರೀತಿ ಎಂಥ ಎಂಥದ್ದೇ ಮಾರಣಾಂತಿಕ ಕಾಯಿಲೆಗಳಿದ್ರೂ ದಿನ ದಿನ ಈ ಮಂತ್ರಗಳನ್ನ ನೀವು ಪಠಿಸೋದ್ರಿಂದ ದಿನ ಕ್ರಮೇಣ ಕಡಿಮೆ ಆಗುತ್ತಾ ಬರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಮಂತ್ರಕ್ಕೆ ಇತಿಹಾಸ ತೆಗೆದು ನೋಡಿದ್ರೆ ನಾವು ಎಷ್ಟು ಮಂತ್ರಗಳನ್ನು ನಾವು ಪಠಿಸ್ತಾ ಇರ್ತೀವಿ ಅಂತಂದರೆ, ದಿನ ದೇವಸ್ಥಾನಗಳಲ್ಲಿ ಮಂತ್ರ ಇಲ್ದಲೇ ಪೂಜೆ ನಡೆಯೋದೇ ಇಲ್ಲ. ಅದಕ್ಕೋಸ್ಕರ ಪೂಜೆ ಪುನಸ್ಕಾರಕ್ಕೆ ಇಲ್ದಿದ್ರೂ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಅದಕ್ಕೋಸ್ಕರ ನೀವು ಸಾಧ್ಯವಾದಷ್ಟು ಇದನ್ನು ನೀವು ಮಾಡಿ. ಯಾವುದೇ ಒಂದನ್ನು ನೀವು ನಂಬಿಕೆಯಿಂದ ಮಾಡಿದಾಗ ಮಾತ್ರ ನಿಮಗೆ ಅದು ಪ್ರತಿಫಲ ಸಿಗುತ್ತೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ, ಸಾಧ್ಯವಾದಷ್ಟು ನೀವು ನಾ ದೇವಸ್ಥಾನಗಳಿಗೆ ಹೋದಾಗ ಬಡಬಗರು ಇರ್ತಾರಲ್ಲ, ರೋಗಿಷ್ಠರುಗಳು ಇರ್ತಾರಲ್ವ, ಅಂಥವ್ರು ನಿಮ್ಮ ಕಣ್ಣಿಗೆ ಕಂಡಾಗ ನಿಮ್ಮ ಕೈಯಲ್ಲಿ ಆಗೋ ಅಂಥದ್ದು, ನಿಮ್ಮ ಕೈಯಲ್ಲಿ ಏನು ಸಹಾಯ ಮಾಡೋಕ್ಕಾಗುತ್ತೋ ಆ ಅನ್ನ ಸಹಾಯ ಮಾಡ್ಬೋದು. ಇಲ್ಲ ಅಂದರೆ ನಿಮಗೆ ದುಡ್ಡು ಕೊಡಬೇಕು ಅನ್ಸಿದ್ರೆ ದುಡ್ಡನ್ನು ಸಹಾಯ ಮಾಡಿ. ಇಲ್ಲಾಂದರೆ ವೀಲ್ ಚೇರ್ಗಳಲ್ಲಿ ಓಡಾಡ್ತಾ ಇರ್ತಾರೆ ಅಂಗವಿಕಲರು, ಅಂಥವ್ರಿಗೆ ವೀಲ್ ಚೇರ್ಗಳು ಕೊಡಿಸಿಸಿ. ಅಕಸ್ಮಾತ್ ನಮ್ಮ ಕೈಯಲ್ಲಿ ಹಾಕೋಕೆ ಅಷ್ಟು ಕೊಡ್ಸೋಕ್ಕಾಗಲ್ಲ ಅಂದರೆ ಒಂದು ವಾಕಿಂಗ್ ಸ್ಟಿಕ್ಕು ಕೊಡಿಸಿಸಿ. ಯಾಕಂದರೆ ಶನಿ ದೋಷಗಳಿದ್ದಾಗ ಆರೋಗ್ಯ ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಮಾಡಿ. ಅಕಸ್ಮಾತು ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ನಮ್ಗೆ ಇನ್ನೂ ತುಂಬ ತೊಂದರೆ ಆಗ್ತಾ ಇದೆ ಅಂತಂದರೆ ನಾನು ಇನ್ನೂ ಒಂದು ಉಪಾಯ ಹೇಳ್ಕೊಡ್ತೀನಿ. ನೀವು ಈ ಮಂತ್ರ ಇದೆಯಲ್ಲ, ಈ ಎರಡು ಮಂತ್ರನ ನೀವು ನೀವೇನು ಮಾಡಬೇಕು ಅಂತಂದರೆ, ಒಂದು ಒಂದು ಕಪ್ಪು ಸಾಸಿವೆ ಎಣ್ಣೆನಾದರೂ ತೊಗೊಬೇಕು, ಇಲ್ಲ ಅಂದರೆ ಎಳ್ಳೆಣ್ಣೆನಾದರೂ ತೊಗೊಬೇಕು. ಆ ಎಳ್ಳೆಣ್ಣೆ ಮತ್ತು ಎರಡರಲ್ಲಿ ಯಾವುದಾದ್ರೂ ಒಂದು ಎಣ್ಣೆನ ನೀವು ತಗೊಳ್ಳಿ. ಆ ಎಣ್ಣೆಯಲ್ಲಿ ನೀವು ಒಂದು ಸ್ಟೀಲ್ ಬಟ್ಲಿಗೆ ಅದನ್ನು ಹಾಕ್ಕೊಳ್ಳಿ. ಯಾರು ನಿಮ್ಮ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಅನ್ನೋದು ಕಾಡ್ತಾ ಇದೆಯೋ ಅಂಥವರು ನೀವು ಏನು ಮಾಡಬೇಕು ಅಂದರೆ, ನೋಡಿ ನಾನು ಹೇಳ್ತಾ ಇರೋ ಅಂಥ ಮಂತ್ರನ ನೋಡಿ ಇಲ್ಲಿ ಹೇಳ್ತೀನಿ ಆ ಮಂತ್ರನ ನೋಡಿ. ಆಯಂ ಪ್ರಜ್ಞಾ ಯಶೋ ಲಕ್ಷ್ಮೀ ಶ್ರದ್ಧಾ ಪುತ್ರಸ್ ಪುತ್ರಸ್ಸು ಶ್ರೀಲತಾ ಆರೋಗ್ಯಂ ದೇಹ ಸೌಖ್ಯಾಂಚ ಕಪಿನಾಥ ನಮೋಸ್ತುತೆ ಅಂತ ನೀವು ಹೇಳ್ಕೊಬೇಕಾಗುತ್ತೆ. ನೋಡಿ, ಇನ್ನೂ ಒಂದ್ಸರಿ ಹೇಳ್ತೀನಿ ಆ ಮಂತ್ರನ. ಆಯಂ ಪ್ರಜ್ಞಾ ಯಶೋ ಲಕ್ಷ್ಮೀ ಶ್ರದ್ಧಾ ಪುತ್ರಸ್ ಶ್ರೀಲತಾ ಆರೋಗ್ಯಂ ದೇಹ ಸೌಖ್ಯಾಂಚ ಕಪಿನಾಥ ನಮೋಸ್ತುತೆ ಅಂತ ನೀವು ಈ ಮಂತ್ರನ ಹೇಳ್ಕೊಂಡು, ಆಮೇಲೆ ಇನ್ನೂ ಒಂದು ಮಂತ್ರ ಇದೆ ನೋಡಿ ಹೇಳ್ತೀನಿ. ಓಂ ನಮೋ ಭಗವತೆ ಅಂಜನಿ ಸುತಾಯ ವಜ್ರಕಾಯಾಯ ಮಮ ದೇಹಂ ರಕ್ಷಂ ಕುರು ಕುರು ಸ್ವಾಹ ಅಂತ ನೀವು ಈ ಮಂತ್ರನ ನೀವು ಹೇಳ್ಕೊಂಡು ಏನು ಮಾಡಬೇಕು ಅಂತಂದರೆ, ಆ ಬಟ್ಲಲ್ಲಿರೋಂಥ ಎಣ್ಣೆ ಇರುತ್ತಲ್ಲ, ಅದನ್ನು ನೀವು ತಗೊಂಡೋಗಿ ಎಲ್ಲಾದರೂ ಆಂಜನೇಯನ ದೇವಸ್ಥಾನಗಳಲ್ಲಿ ದೀಪ, ಯಾರು ರೋಗ ಇರ್ತಾರೋ ಅವ್ರಿಗೆ ಆ ಎಣ್ಣೆಯಲ್ಲಿ ನೀವು ಮುಖನ ತೋರಿಸ್ಬೇಕಾಗುತ್ತೆ. ಎಳ್ಳೆಣ್ಣೆ ಆಗಿರ್ಬೋದು, ಇಲ್ಲ ಸಾಸಿವೆ ಎಣ್ಣೆ ಆಗಿರ್ಬೋದು. ಅಲ್ಲಿ ನೀವು ಮಕ್ಳಿಗೇನಾನ ಹುಷಾರಿಲ್ಲ ಅಂದರೆ ಆ ಮಕ್ಳಿಗೆ ಆ ಎಣ್ಣೆಯಲ್ಲಿ ನೀವು ಮುಖನ ತೋರಿಸ್ಬೋದು. ಇಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಅಂತಂದರೆ ಅವ್ರಿಗೆ ಆ ಅದು ಎಣ್ಣೆಯಲ್ಲಿ ಮುಖನ ತೋರಿಸ್ಬೋದು. ಅಥವಾ ವಯಸ್ಸಾದವ್ರು ಇದ್ದಾರೆ ಅಂದರೆ ಅವ್ರಿಗೆ ಆ ಮುಖನ ತೋರಿಸ್ಬಿಟ್ಟು ನೀವು ಈ ಮಂತ್ರನ ಹೇಳ್ಬಿಟ್ಟು ಎಲ್ಲಿ ಆಂಜನೇಯನ ದೇವಸ್ಥಾನದ ಒಳಗಡೆ ದೀಪ ಉರಿತಾ ಇರುತ್ತೋ ಆ ದೀಪಕ್ಕೆ ನೀವು ಆ ಎಣ್ಣೆನ ತಗೊಂಡೋಗಿ ಸುರಿಯೋದ್ರಿಂದ ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಧ್ಯವಾದರೆ ಈ ಪುಟ್ಟು ತಂತ್ರ ಮಾಡ್ಕೊಳ್ಳಿ, ಈ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಆರೋಗ್ಯ ಸಮಸ್ಯೆ ಅನ್ನೋದು ದಿನೇ ದಿನೇ ಕ್ರಮೇಣ ಕ್ರಮೇಣ ನಿಮಗೆ ವಾಸಿ ಆಗುತ್ತಾ ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಯಾವುದೇ ರೀತಿ ನಿಮಗೆ ಇದನ್ನೇ ಮಾಡಿ ಅದನ್ನೇ ಮಾಡಿ ಅಂತ ಖಂಡಿತವಾಗ್ಲೂ ಹೇಳಲ್ಲ. ಯಾಕಂದರೆ ನೋಡಿ, ಈಗ ಈ ಥರದ್ದು ಸಮಸ್ಯೆ ಇದೆ ಅಂದಾಗ ಇದನ್ನು ನಾವು ಮಾಡಿ ಅಂತ ಹೇಳ್ಬೋದು. ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಬಟ್ ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆರೋಗ್ಯದಲ್ಲಿ ಚೇತರಿಕೆ ಆಗೇ ಆಗುತ್ತೆ ಅಂತ ನನ್ನ ನಂಬಿಕೆ. ಸರಿನಾ ಫ್ರೆಂಡ್ಸ್? ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅಂತ ಅಂದರೆ, ನಾನು ಮಾಡೋವಂಥ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪೋಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ವೀಡಿಯೋಗೆ ಲೈಕ್ ಕೊಡಿ. ನಿಮಗೇನಾದರೂ ನಾನು ಮಾಡ್ತಿರೋಂಥ ವೀಡಿಯೋಸು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ.